ಪಾಂಡವಪುರ ತಾಲೂಕಿನ ಬೇಬಿ ಗ್ರಾಮದ ಡಿಎಂಎಸ್ ಜ್ಞಾನಕುಟೀರ ಶಾಲೆಯವರು ಆಯೋಜಿಸಿದ್ದ ಅಕ್ಷರಾಭ್ಯಾಸ ಕಾರ್ಯಕ್ರಮವು ಗ್ರಾಮದ ಶ್ರೀ ದುರ್ದಂಡೇಶ್ವರ ಮಹಂತ ಶಿವಯೋಗಿಗಳ ಮಠದ ಕರ್ತೃಗದ್ದುಗೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳವರು ಸರಸ್ವತಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ಮಕ್ಕಳನ್ನುದ್ದೇಶಿಸಿ ಮಾತನಾಡಿದರು. ಪೋಷಕರು ಧರ್ಮ ಸಂಸ್ಕೃತಿಯನ್ನು ಉಳಿಸಿ ಮಕ್ಕಳಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಬೇಕು. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕೆಂಬ ಉದ್ದೇಶದಿಂದ ಬೇಬಿ ಗ್ರಾಮದಲ್ಲಿ ಡಿಎಂಎಸ್ ಜ್ಞಾನಕುಟೀರ ಶಾಲೆಯನ್ನು ಸ್ಥಾಪಿಸಲಾಗಿದ್ದು, ಈ ಭಾಗದ ಮಕ್ಕಳು ಓದಲು ದೂರದೂರಿಗೆ ಹೋಗಬೇಕಾಗಿತ್ತು. ಇದೆಲ್ಲ ಮನಗಂಡು ಎಲ್ಲ ವರ್ಗದ ಮಕ್ಕಳಿಗೂ ಅನುಕೂಲವಾಗಬೇಕೆಂದು ಈ ಅದ್ಭುತ ಶಾಲೆಯನ್ನು ರೂಪುಗೊಳಿಸಿದ್ದೇವೆ ಎಂದರು.
ಅವ್ರು ಏನ್ ನಾಲ್ಗೆಲ್ಲಿ ಹೇಳ್ತಾರೋ ಅದು ಸತ್ಯ ಆಗೋದು. ನಿನಗೆ ಚಲೋ ಆಗ್ತೈತೆ ಹೋಗು ಅಂದ್ರೆ ಅವ್ರಿಗೆ ಚಲೋ ಆಗೋದು, ನಿನಗೆ ಒಳ್ಳೇದಾಗ್ತದೆ ಹೋಗು ಅಂದ್ರೆ ಒಳ್ಳೇದಾಗೋದು, ನೀನ್ ಚಲೋ ಆಗಲ್ಲ ಹೋಗು ಅಂದ್ರೆ ಅವ್ರಿಗೆ ಚಲೋ ಆಗಿಲ್ಲ. ಬೇಕಾದ್ರೆ ನೀವು ಸುತ್ತಮುತ್ತಲು ಕೇಳ್ಕೊಬೋದು ಅವ್ರು. ಅಷ್ಟು ವಾಕ್ಸಿದ್ಧಿ ಅಂತ ಇರುವಂತ ಪೂಜ್ಯರಿಗೆ ನಮ್ಮ DMS ಶಾಲೆ ಆದ್ಮೇಲೆ ಅವ್ರ ಗದ್ದಿಗೆಲೇ ಮಕ್ಕಳಿಗೆ ಬರೆಯುವಂತ ದಿನ ಅಂತ ಅಂದ್ರೆ ಇವತ್ತು ನಿಮ್ಮ ಮಕ್ಕಳಿಗೆ ಸುದಿನ ಅಂತ ನಾನು ಭಾವಿಸ್ಕೊಳ್ಳೋಕೆ ಎಷ್ಟು ಹೆಮ್ಮೆ ಪಡ್ತೀನಿ. ಎಲ್ಲ ನಮ್ಮ ಉಪನಿಷತ್ತು ವೇದಗಳು ಅದಕ್ಕೆಲ್ಲ ಮೂಲ ಯಾವುದು ಅಂತ ಅಂದ್ರೆ ಬ್ರಹ್ಮ ಯಾವುದು ಅಂತ ಅಂದ್ರೆ ಓಂಕಾರ. ಈ ಓಂಕಾರವನ್ನ ಬರೆಯೋದ್ರ ಮುಖಾಂತರ ಬರೆಸ್ತೀವಿ. ಆದ್ರೆ ನಮ್ಮ ಸಂಸ್ಥೆ ಯಾವ ಸಂಸ್ಥೆಯಲ್ಲೂ ನಾಲಿಗೆ ಮೇಲೆ ಮಂತ್ರವನ್ನ ಬರೆಯೋದಿಲ್ಲ. ನಮ್ಮ DMS ಜ್ಞಾನ ಕುಟೀರ ಶಾಲೆ ಮತ್ತು ಇದು ಮಠದೇ ಆಗಿರೋದ್ರಿಂದ ನಿಮ್ಮ ಮಕ್ಕಳಿಗೆ ನಾಲಿಗೆಯಲ್ಲಿ ಮಂತ್ರವನ್ನ ಬರೆದಿದ್ದೀವಿ. ಆ ಮಂತ್ರ ಏನಂದ್ರೆ ಅಕಾರ, ಉಕಾರ, ಮಕಾರ. ಒಂದು ಬ್ರಹ್ಮಸ್ಥಾನವನ್ನ ಪಡೀಲಿ, ಒಂದು ವಿಷ್ಣು ಸ್ಥಾನವನ್ನ ಪಡೀಲಿ, ಒಂದು ಶಿವಸ್ಥಾನ ಪಡೀಲಿ ಅನ್ನೋದಕ್ಕೋಸ್ಕರ ಮೂರು ಸ್ಥಾನಗಳನ್ನ ಪಡೆಯುವ ಶಕ್ತಿ ನಿಮ್ಮ ಮಕ್ಕಳಿಗೆ ಬರಲಿ ಅನ್ನೋದಕ್ಕೋಸ್ಕರ ಓಂಕಾರವನ್ನ ಬರೆದಂಥದ್ದು. ಅದರ ಜೊತೆಗೆ ನಿಮಗೆ ನವರಾತ್ರಿ ಸರಸ್ವತಿಯ ಪೂಜೆ ದಿನ ನಾನು ಮೌನ ಇರ್ತೀನಿ. 9 ದಿನ, 9 ದಿನಗಳು ಮೌನ ಇರ್ತೀನಿ. 9 ಮೌನ ಇರುವಂತ ಸಂದರ್ಭದಲ್ಲಿ ಶಾರದಾ ಮಾತೆಯ ಅನುಷ್ಠಾನ ಅಂದ್ರೆ ದುರ್ಗಾ ಅನುಷ್ಠಾನ ಮಾಡಿರ್ತೀವಿ. ಆ ಸಂದರ್ಭದಲ್ಲಿ ನಿಮ್ಮ ಮಕ್ಕಳಿಗೆ ಬೀಜಾಕ್ಷರ ಮಂತ್ರವನ್ನ ಯಾರು ಬರೆಯೋದಿಲ್ಲ. ನಮ್ಮ ಮಠ ಒಂದೇ.
ನಂತರ ಶ್ರೀಗಳವರು ಎಲ್ಲ ಮಕ್ಕಳಿಗೂ ಅಕ್ಷರಾಭ್ಯಾಸವನ್ನು ಮಾಡಿಸಿ ನಾಲಿಗೆ ಮೇಲೆ ಓಂಕಾರವನ್ನು ಬರೆದು ಶಾಲಾ ಮಕ್ಕಳನ್ನು ಆಶೀರ್ವದಿಸಿದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಶ್ರೀ ಚಿಕ್ಕತಿಮ್ಮಯ್ಯ, ಶಾಲಾ ಕಾರ್ಯನಿರ್ದೇಶಕಿ ಸುಮಾ ಸಂಜಯ್, ಮುಖ್ಯ ಶಿಕ್ಷಕ ಕೆಜೆ ಮಂಜು, ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದರಾಜು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.